ಫ್ಲೋರ್ ಮುಗಿಸಿದೆ ನಾನು ಆಲ್ಮೋಸ್ಟ್. ಈಗ ಸೆಕೆಂಡ್ ಫ್ಲೋರ್ನಾಗ ಏನೈತೆ ನೋಡೋಣ. ಕೆಲವೊಂದು ಬಂದದಾಗಲಿ ಅವನ್ನ ಸ್ಪೆಷಲ್ ಆಗಿ ಜಾಸ್ತಿ ಜನ ಸ್ಟೂಡೆಂಟ್ಸ್ ಬಂದಾಗಷ್ಟೇ ಆನ್ ಮಾಡ್ತಾರೆ. ಬಯೋ ಮಷಿನ್ಸ್ ಅಂತ, ಜೈವಿಕ ಯಂತ್ರಗಳು ಅಂತಂದ್ರೆ ಯಾವ ಪ್ರಾಣಿ ಬಿಹೇವಿಯರ್ ಹೆಂಗಿರ್ತೈತಿ, ಏನು ಡಾರ್ವಿನ್ ಥಿಯರಿ ಹೇಳಿದೆ ಅಲ್ಲ ನಾ, ಆ ಥರ. ಫಸ್ಟ್ ಮೀನಿತ್ತ, ಮೀನಿಂತ್ರ ಒಂದು ಉಭಯವಾಸಿಗಳು ಬಂದು ಅಂದ್ರೆ ನೀರೊಳಗೆ ಬದುಕ್ತಿದ್ದು, ಹೊರಗೂ ಬದುಕ್ತಿದ್ದು. ಅದರಿಂದ ನೆಕ್ಸ್ಟ್ ಮಾಡರ್ನ್ ಪ್ರಾಣಿಗಳದು, ಅದ್ರ ಬಗ್ಗೆ ನಾಲೆಜ್ ಕೊಟ್ಟಾನ. ಇಲ್ಲಿ ನೋಡ್ರಿ ಸೆಲ್ಯುಲರ್ ಮಷಿನ್ ಅಂತ, ಅಂದ್ರೆ ನಮ್ದು ಬಾಡಿನಾಗಿನ ಸೆಲ್ಸ್ ಹೆಂಗೆ ಇದು ಆಗ್ತಾವ ಅನ್ನೋದು, biology related cell cell structure ಬಗ್ಗೆ ಕೊಟ್ರ. ಇದು ಬಯಾಲಜಿ ರಿಲೇಟೆಡ್. ಹ್ಯೂಮನ್ ಬಾಡಿಯ ಕಾಂಪ್ಲೆಕ್ಸ್ ಮಷಿನ್, ಹಾಂ ಇದು ಬೆಸ್ಟ್ ಐತಿ ನೋಡ್ರಿ. ಹ್ಯೂಮನ್ ಬಾಡಿ ಕಾಂಪ್ಲೆಕ್ಸ್ ಮಷಿನ್ ಕರೆ. ಇದ್ರೊಳಗೆ ಫೀಲಿಂಗ್ಸ್ನು ಇರ್ತಾವ ಮತ್ತು ನಮ್ದು ಬಾಡಿದ ಮೆಕ್ಯಾನಿಸಮ್ ಇರ್ತೈತಿ. ಬಯೋ ಸಬ್ಮರೀನ್ ಅಂತ ಇದ್ರ ಬಗ್ಗೆ ಕೊಟ್ಟಾರ. ನೆಟಾಲಸ್ ಸಬ್ಮರೀನ್, ಇವೆಲ್ಲ ಒಂದು ಸಮುದ್ರ ಒಳಗಿನ ಜೀವಿಗಳು. ಹೈಡ್ರಾಲಿಕ್ ಪ್ರೆಷರ್, ಹೈಡ್ರಾಲಿಕ್ ಪ್ರೆಷರ್ ಇಲ್ಲಿ ನೋಡ್ರಿ ಮರೈನ್ ಅನಿಮಲ್ಸ್ ಅಂತ, ಅಂದ್ರೆ ಸಮುದ್ರ ಡೆಪ್ತ್ ಒಳಗೆ ಯಾವ ಪ್ರಾಣಿ ಇರ್ತಾವಲ್ಲ ಅವ್ರ ಬಗ್ಗೆ. ಸ್ನೇಕ್ಸ್ ಅದಾವ, ಫಿಶ್ ಅದಾವ, ಆಕ್ಟೋಪಸ್ ಅದಾವ, ವೇಲ್ ಏನ್ ಬ್ಲೂ ವೇಲ್ ಅಂತಾರಲ್ಲ, ಇದೊಂದು ಗೇಮು ಬಂದಿತ್ತ, ಇದರಿಂದ ಸತ್ತಾರ ಸ್ಟೂಡೆಂಟ್ಸ್ ಹಿಂಗದು ಅಂತ ಒಂದೇನ ಚಾಲೂ ಮಾಡಿದ್ರೆ ವಿಷಯ. ಇದ ನೋಡ್ರಿ ಬ್ಲೂ ವೇಲ್, ಸಮುದ್ರದಾಗ ಅತ್ಯಂತ ಒಂದು ದೊಡ್ಡ ಮೀನಿದೆ. ಇದು ಎಷ್ಟು ದೊಡ್ಡದಿರ್ತೈತೆ ಅಂತಂದ್ರೆ ಹದಿನೈದು ಇಪ್ಪತ್ತು ಆನಿ ಕೂಡ್ಸಿದ್ರೆ ಎಷ್ಟು ದೊಡ್ಡದಾಕೈತಲ್ಲ ಅಷ್ಟು ದೊಡ್ಡದ ಮಟ್ಟ ಒಂದು ಬ್ಲೂ ವೇಲ್ ಇರ್ತೈತಿ. ಆರ್ಮರ್ಡ್ ಬಯೋ ಮಷಿನ್ಸ್ ಅಂತ ಅಂದ್ರೆ ಆರ್ಮರ್ಡ್ ಅಂತಂದ್ರೆ ಅದಕ್ಕೆ ಮ್ಯಾಲ ಚಿಪ್ ಇರ್ತೈತಿ, ಅದ್ರದ್ದು ಆನಿ ಅದನ್ನ ತುಳಿದ್ರು ಸಹ ಏನಾಗ್ಲಿಲ್ದಷ್ಟು ಗಟ್ಟಿ ಚಿಪ್ ಇರ್ತೈತಿ ಅದು. ಮತ್ತು ಅದನ್ನ ರೀಬಿಲ್ಟು ಮಾಡ್ಕೋಬೋದು ಅದು. ಫ್ಲೈಯಿಂಗ್ ಮಷಿನ್ಸ್ ಅಂತಂದ್ರೆ ಬರ್ಡ್ಸ್, ಏನು ಆಕಾಶದಾಗ ಹಾರೋ ಪ್ರಾಣಿಗಳಿದ್ದಂಗೆ. ಟ್ರಾವೆಲಿಂಗ್ ವೇವ್ಸ್ ಅಂತಂದ್ರೆ ಜೀವ ಜಂತುಗಳು, ಇವೇನದಾವಲ್ಲ ಕೀಡ ಕೀಡೆಗಳು ಏನು ಹುಳುಗಳು ಇರ್ತಾವಲ್ಲ ಅವಕ್ರಕ್ಕ ಟ್ರಾವೆಲಿಂಗ್ ವೇವ್ಸ್ ಅಂತಾರೆ.
ಮಷಿನ್ ಪ್ರಾಣಿಗಳದ್ದು ಮಸಲ್ ಮೂಮೆಂಟ್ ಬಗ್ಗೆ ಕೊಟ್ಟಿದ್ದಾನೆ ಇಲ್ಲೇ. ನಮ್ದು ಹ್ಯಾಂಡ್ ಹೆಂಗ್ ಮೂಮೆಂಟ್ ಆಕೈತಿ ಅದರ್ದ ನೋಡ್ರಿ. ಬೈಸಿಕಲ್ ಬಗ್ಗೆ ಕೊಟ್ಟಿದ್ದಾನೆ ಇಲ್ಲೇ. ಬೈಸಿಕಲ್ ರೈಡ್ ಮಾಡೋದ್ರಿಂತ ಕಾಲ್ಗಳು ಎಷ್ಟು ಗಟ್ಟಿ ಆಗ್ತಾವಂತ. ನನ್ನ ಥರ್ಮಲ್ ಸ್ಕ್ಯಾನಿಂಗ್ ಕೊಟ್ಟ ನೋಡ್ರಿ. ಥರ್ಮಲ್ ಸ್ಕ್ಯಾನಿಂಗ್ನಾಗ ಹೆಂಗೆ ಕಾಣ್ತೇನೆ ನೋಡ್ರಿ. ಮಸ್ತ್ ಐತಲ್ಲ? ಇದು ಲೈಕ್ ಆದ್ರೆ ಕಮೆಂಟ್ ಮಾಡ್ರಿ ನೀವು. ಇಲ್ಲಿ ನೋಡ್ರಿ ಆ್ಯಂಟ್, ಇದು ಇರುವೆಗಳದ್ದು ಒಂದು ಲೈಫ್ ಸ್ಟೈಲ್ ಅವಕ್ರದ್ದು ಇಂಟ್ರೊಡಕ್ಷನ್ ಕೊಟ್ಟಾನ. ಫ್ಯಾರಾಮೋನ್ಸ್ ಅಂತಾರ ಅವಕ್ಕೆ. ಐತಲ್ಲ ಫ್ಯಾರಾಮೋನ್ಸ್, ಈಕೋ ಲೊಕೇಶನ್ಸ್. ಇಲ್ಲಿ ನೋಡ್ರಿ ಜೇಡದ್ ಕೊಟ್ಟಾನ, ಸ್ಪೈಡರ್ ಬಗ್ಗೆ ಕೊಟ್ಟಿದ್ದಾರೆ. ಕೈಗಾ ಅಣುಶಕ್ತಿ ಸ್ಥಾವರ ಐತಲ್ಲ ಏನೊಂದ, ಅದ್ರ ಬಗ್ಗೆ ಒಂದು ಏನ ವಿಡಿಯೋ ಹತ್ತೈತಿ. ಇಲ್ಲೇನೋ ವುಮನ್ ಎಂಪವರ್ಮೆಂಟ್ ಬಗ್ಗೆ ಅವ್ರ ಹೊಲಿಗೆ ತರಬೇತಿ ಬಗ್ಗೆ ತೋರ್ಸತಾನ. ಈಗ ಚಲೋ ಆತ್ ನೋಡ್ರಿ. ಈ fun science section, fun science ಸೆಕ್ಷನ್ಯಾಗಂತ ಒಂದು ಆಟದಿಂದ ಒಂದು ವಿಜ್ಞಾನನ ತಿಳ್ಕೊಳ್ಳೋ ರೀತಿ ಇದೆ. ಬರ್ರಿ ನಾ ಕರ್ಕೊಂಡು ಹೋಗಿ ನಿಮ್ಗೆ ತೋರಿಸ್ತೇನೆ ಏನಂತ. ಐಡೆಂಟಿಫೈ the magnet ಅಂತ ಕೊಟ್ಟಿದ್ದಾರೆ. ಇಲ್ಲೊಂದು ಗೇಮ್ ಐತಿ, ಇಲ್ಲಿ ಒಂದು cure point, grand shuttle, rising arc, dumping disc, magnetic ಥರ ಗೇಮ್ಸ್ ಕೊಟ್ಟಾನಿಲ್ಲ. ನನ್ಗೆ ಇವ್ರ ಬಗ್ಗೆ ಎಲ್ಲ ಅಷ್ಟು ನಾಲೆಡ್ಜ್ ಇಲ್ಲ. ಹಾ ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ ಇದ್ರ ನೀರ್ ಬೀಳತೈತಿ. ಇದ್ರ ಹಿಂದಿರೋ ಸೈನ್ಸ್ ಏನಂತ ನನಗೆ ಗೊತ್ತೈತಿ. ಇದ್ರ ಹಿಂದಿರೋ ಸೈನ್ಸ್ ಏನನ್ನೋದ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ಏನನ್ನೋದು. ಈ ಥರ ನೀರು ಬೀಳತೈತಿ. ಈಗ ನೋಡಿದ್ವಿ, ಇಲ್ಲೇನು ಅಷ್ಟು ಖಾಸ್ ನನಗೆ ಅರ್ಥನೂ ಆಗತ್ತಿಲ್ಲ, ಬಟ್ ನಿಮ್ಗೆ ತೋರಿಸಿದೆ ಎಷ್ಟು ಬೇಕಷ್ಟೆ. ನೋಡೋಣ ಮುಂದಿನ ಸೆಕ್ಷನ್ಯಾಗ ಏನೈತೆ ಅಂತ. ಎಂಪೈರ್ಸ್ ಎಸ್ಟಾಬ್ಲಿಷ್ ಆಗಿದ್ವಲ್ಲ ಅವ್ರದ್ದು ಒಂದು ಅಲ್ಲೇ ಬಿಜಾಪುರ ಗೋಲ್ ಗುಂಬಟ್ ಐತಿ. ಇಲ್ಲಿ ನೋಡ್ರಿ ಹುಲಿ ಕೊಲ್ಲಾತನ ಹೊಯ್ಸಳ ರಾಜವಂಶದ ರಾಜ ಹೊಯ್ಸಳ ಹುಲಿನ ಕೊಂದ ಹೊಯ್ಸಳ ವಂಶನ ಒಂದು ಎಸ್ಟಾಬ್ಲಿಷ್ ಮಾಡಿದ್ರಲ್ಲ ಅದ್ರದ್ದು ಸಿಂಬಲ್ ಇದೆ. ಹುಲಿಗೆ ಚಾಕು ಹಾಕಿ ಕೊಲ್ಲಾತನ. ಇಲ್ಲಿ ಖಡ್ಗ ಐತಿ. ಇಲ್ಲಿ ನೋಡ್ರಿ ರಿವರ್ಸ್ ಮಾಸ್ಕ್, ರಿವರ್ಸ್ ಮಾಸ್ಕ್ ಅಂತ ಈ ತರ ಐತಿ, ಹಿಂಗೂ ಐತಿ.
ಒಂದು ಶೋಧ ಹಾಲ್, ಇಲ್ಲಿ ಒಂದು ಸೈನ್ಸ್ ರಿಲೇಟೆಡ್ ಒಂದು ಫಿಲ್ಮ್ನ ನಮ್ಗೆ ತೋರಿಸ್ತಾರೆ. ಈಗ ಏನಾರ ಸ್ಪೆಷಲ್ ಆಗಿ ಸ್ಕೂಲ್ ಕಾಲೇಜ್ ಸ್ಟೂಡೆಂಟ್ ಬಂದ್ರೆ ಅಷ್ಟೇ ಅದನ್ನ ಆನ್ ಮಾಡಿರ್ತಾರೆ. ಈ ರ್ಯಾಂಡಮ್ ಡೇಸ್ನಾಗ ಜಾಸ್ತಿ ಜನ ಬರಂಗಿಲ್ಲ, ಬರಲ್ಲಲ್ಲ, ಹಿಂಗಾಗಿ ಆನ್ ಮಾಡಂಗಿಲ್ಲ. ನೀವು ನಿಮ್ ಕೂಡ ಸಣ್ಣ ಹುಡುಗರ್ನ ಕರ್ಕೊಂಡ್ ಬಂದ್ರಿ ಅಂದ್ರೆ ಅವ್ರಿಗೆ ಆಟ ಆಡಕ್ಕೆ ಇಲ್ಲೊಂದು ಚಿಲ್ಡ್ರನ್ ಪಾರ್ಕ್ ತರ ಮಾಡಿದ್ದಾರೆ. ಈ ತರ ಇಲ್ಲೊಂದು ಪಾರ್ಕ್ ಐತಿ, ಅಲ್ಲಿ ನಿಮ್ಗೆ ಸಣ್ಣ ಹುಡುಗರ್ನ ಆಟ ಆಡ್ಸ್ಬೋದು. ಇಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸಿಗೆ ಒಂದು ಏನ ಸೈಂಟಿಸ್ಟ್ಗಳದ ಮೂರ್ತಿಗಳನ್ನ ಮಾಡಿದ್ದಾರೆ. ಇವ್ರು ನೋಡ್ರಿ ರಾಮಾನುಜನ್, ಶ್ರೀನಿವಾಸ್ ರಾಮಾನುಜನ್. ಇಲ್ಲಿ ನೋಡ್ರಿ ಹೋಮಿ ಜಹಾಂಗೀರ್ ಬಾಬಾ ಇವ್ರದ್ದು. ಮತ್ತೆ ಇನ್ನೊಂದು ವಿಶೇಷವಾಗಿ ಏನೈತಿ, ಇಲ್ಲೇ ಒಂದು ಏರ್ಕ್ರಾಫ್ಟ್ ಇಟ್ಟಿದ್ದಾರಲ್ಲ, ಫೈವ್ ತರ್ಟಿ ಒನ್ ಅಂತ. ಇದು ಬಹುಶಃ ಒಂದು ಎಚ್ ಎ ಎಲ್ ಅವ್ರ ಕಡೆ ಅಂತ ಇಸ್ಕೊಂಡಿರ್ಬೋದು ಇದನ್ನ. ಇಲ್ಲ ಐತಿ ನೋಡ್ರಿ, ಈ ತರ ಒಂದು ಏರ್ಕ್ರಾಫ್ಟ್ ಇಟ್ಟಿದಾರ, ಮಿನಿ ಏರ್ಕ್ರಾಫ್ಟ್ ಇದೆ. H P T thirty two Deepak ಅಂತ. ಇದ್ರ ಬಗ್ಗೆ ಇಲ್ಲೇ Indian proof driven primary trainer manufactured by Hindustan. ಹಾ, ನಾ ಹೇಳಿದಲ್ಲ ಎಚ್ ಎ ಎಲ್ದವ್ರ ಇದನ್ನ ಮಾಡಿದ್ದಂತ. ಇದ್ರ ಹೆಸರು ದೀಪಕ್ ಅಂತೇಳಿ. H P T thirty two nineteen seventy ಸೆವೆನ್ನಾಗ ಇದನ್ನ ಇಂಡಿಯನ್ ಏರ್ಫೋರ್ಸ್ನಾಗ ಯೂಸ್ ಮಾಡ್ತಿದ್ರು ಅವಾಗಿನ ಟೈಮ್ನಾಗ ಎಚ್ ಎಲ್ದವ್ರು. ಈಗ ಎಚ್ ಎಲ್ದವ್ರು ಫುಲ್ ಹೈ ಲೆವೆಲ್ ಡೆವಲಪ್ಮೆಂಟ್ ಆಗೈತಿ ಆ ಥರ. ಇಲ್ಲೊಂದು ಟ್ಯಾಂಕ್ ಇಟ್ಟಿದ್ದಾರೆ ಅಜಯ್. ಈ ಟ್ಯಾಂಕಿನ ಹೆಸರು ಅಜಯ್ ನೋಡ್ರಿ, ಒರಿಜಿನಲ್ ಟ್ಯಾಂಕ್ ಇದೆ. ಆರ್ಮಿ ಅಂತ ಒಂದು ಇಸ್ಕೊಂಡು ಇಲ್ಲೇ ಮ್ಯೂಸಿಯಮ್ನಾಗ ಇಟ್ಟಾರ. ಇವೆಲ್ಲ ಮೊದಲ ಸೆವೆಂಟೀಸ್ನಾಗ ಇಂಡಿಯನ್ ಆರ್ಮಿ ಯೂಸ್ ಮಾಡ್ತಿದ್ವು. ಈಗ ಈಗ ಇಂಡಿಯನ್ ಆರ್ಮಿ ಥರ್ಡ್ ಅಥವಾ ಫೋರ್ತ್ ಇರ್ಬೇಕು. ಹಾ, ಈಗ ಥರ್ಡ್ ಅಥವಾ ಫೋರ್ತ್ ಲಾರ್ಜೆಸ್ಟ್ ಆರ್ಮಿ ಐತಿ ಇಂಡಿಯನ್ದ. ಆ ಥರ ಹೈ ಗ್ರೇಡ್ ಇಕ್ವಿಪ್ಮೆಂಟ್ಸ್ ಈಗ ಯೂಸ್ ಮಾಡ್ತೈತಿ ನಮ್ಮ ಆರ್ಮಿ. ಇವೆಲ್ಲ ಓಲ್ಡರ್ ವರ್ಷನ್. ಇಷ್ಟು ನೋಡಿದ್ರಲ್ಲ ಸ್ನೇಹಿತರೆ, ಇನ್ನ ನಿಮ್ಗೆ ಈ ವಿಡಿಯೋ ಒಂದು ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ನಾ ತೋರಿಸಿದ್ದೆ ಧಾರವಾಡ ಪ್ರಾದೇಶಿಕ ವಿಜ್ಞಾನ ಕೇಂದ್ರದ. ಇದೇ ರೀತಿ ನೀವು ಮತ್ತೆ ವಿಶಿಷ್ಟವಾದ ವಿಡಿಯೋ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನಾ ಮುಂದೆ ನಿಮ್ಗೆ ಇದೇ ರೀತಿ ವಿಶಿಷ್ಟವಾದಂಥ ಸ್ಥಳಗಳನ್ನು ಪರಿಚಯ ಮಾಡ್ಕೊಂಡು ಬರ್ತಾ ಇರ್ತೀನಿ.